ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ನಾವಿವತ್ತು ಒಂದು ಪಾರ್ಕಲ್ಲಿ ಸೇರಿದ್ದೀವಿ. ಆಲ್ಮೋಸ್ಟ್ ಎಲ್ಲ, I mean ನಮ್ಮ ಏರಿಯಾದಲ್ಲಿರೋಂಥ ಎಲ್ಲ ಕನ್ನಡಿಗರನ್ನು ಇಲ್ಲಿ ಸೇರಿದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಕನ್ನಡಿಗರ ಪಿಕ್ನಿಕ್ ನಡೀತಾ ಇದೆ. ಆ್ಯಕ್ಚುಲಿ ಈ ಸಂಘ ಹುಟ್ಟಕ್ಕಿಂತ ಮುಂಚೆ ನಮಗೆ ಗೊತ್ತೇ ಇರಲಿಲ್ಲ ಇಷ್ಟು ಜನ ನಮ್ಮ ಏರಿಯಾದಲ್ಲಿ ಕನ್ನಡದವ್ರು ಇದ್ದಾರೆ ಅಂತ ಹೇಳಿ. ಫೈನಲಿ ನಾವು ಈ ಸಂಘ ಸ್ಟಾರ್ಟ್ ಆಗಿ, hemmeyakannadigarasangha start ಆಗಿ ಒಂದು ವರ್ಷ ಆಗ್ತಾಯಿದೆ ಇವತ್ತಿಗೆ. ಸೊ ಆ ಸಂಭ್ರಮಕ್ಕೋಸ್ಕರ ಇವರು ಕನ್ನಡಿಗರಿಗೋಸ್ಕರ ಪಿಕ್ನಿಕ್ಕನ್ನ ಅರೇಂಜ್ ಮಾಡಿದ್ದಾರೆ. ಅದು ವೆಟರನ್ಸ್ ಪಾರ್ಕ್ ಅಂತ ಇದೆ ಇಲ್ಲಿ ನಮ್ಮ ನಾಲ್ I mean ಪಾರ್ಸಿಪೆನಿ ಏರಿಯಾದಲ್ಲಿ. ಸೊ ಅಲ್ಲಿ ಅರೇಂಜ್ ಮಾಡಿದ್ದಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ, ಹಾಗೆಯೇ ಹೇಗಿದೆ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ. ಇನ್ನೂ ಬರ್ತಾ ಇದ್ದಾರೆ ಜನ. 11 ಗಂಟೆಗೆ ಸ್ಟಾರ್ಟ್ ಆಗಿದೆ, ಇವಾಗ 11:30, ಇನ್ನೂ ಬರ್ತಾ ಇದ್ದಾರೆ ಜನ. ಸೊ ಹಾಗೆಯೇ ಇಲ್ಲಿ ಎಷ್ಟೊಂದು ಈವೆಂಟ್ಸ್ ಇದ್ದಾವೆ. ಆ ಎಲ್ಲ ಈವೆಂಟ್ಸ್ಗಳು ಏನೇನಿದ್ದಾವೆ, ಯಾವ್ಯಾವ್ದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಹಾಗೆಯೇ ಯಾವ್ಯಾವ ಥರ ಇಲ್ಲಿ ಲೈವ್ಲಿಯಾಗಿ ಈ ಪಿಕ್ನಿಕ್ ನಡೆಯುತ್ತೆ, ನಮ್ಮ ಕನ್ನಡಿಗರ ಪಿಕ್ನಿಕ್ ಇಲ್ಲಿ ಅಮೇರಿಕಾದಲ್ಲಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ನನ್ನ ಜೊತೆ ಸೇರ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಫಸ್ಟು ಪಾರ್ಕಿಗೆ ಎಂಟರ್ ಆದ ತಕ್ಷಣ ನಾವು ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡಲಿಕ್ಕೆ ಕೆಲವರು ನಿಂತಿದ್ದಾರೆ ಇಲ್ಲಿ. ಹಾಯ್,
ನಮಸ್ಕಾರ.
ಎಸ್, ರಿಜಿಸ್ಟರ್ ಮಾಡ್ಕೊಂಡಿದ್ದಕ್ಕೆ ಬ್ಯಾಂಡ್ ಕೊಡ್ತಾರೆ, ಹಾಗೆಯೇ ಇಲ್ಲಿ ಮಾರ್ಕ್ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ನಾವು ನಮ್ಮ ಐಡೆಂಟಿಫಿಕೇಷನ್ನ ಇಲ್ಲಿ ನಾವು ಬರಿಬೇಕಂದ್ರೆ ನಮ್ಮ ಹೆಸರು, ಹೋಮ್ ಟೌನ್ ಯಾವುದು, ಹಾಗೆಯೇ ಕರ್ನಾಟಕದಲ್ಲಿ ಯಾವ ಪ್ಲೇಸ್ ನಾವು, ನಮ್ಮ ಇಂಟ್ರೆಸ್ಟ್ ಏನು ಅಂತ ಹೇಳಿ ಅದನ್ನೆಲ್ಲ ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಲ್ಲಿ ಎಂಟರ್ ಮಾಡಿದ ಮೇಲೆ ಅದನ್ನು ನಮ್ಮ ಹತ್ರನೇ ಇಟ್ಕೋಬೇಕು. ಅದನ್ನೇನೋ ಗೇಮಿಗೆ ಯೂಸ್ ಮಾಡ್ಕೋತಾರಂತೆ. ಸೊ ಅದೆಲ್ಲ ಮಾಡಿ ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈ ಪಾರ್ಕಲ್ಲಿ ಒಂದು ಶೆಲ್ಟರ್ ಇದೆ. ಇಲ್ಲಿ ನಮ್ಮ ಲೋಗೋ ಕೂಡ ಹಾಕಿದ್ದಾರೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಹತ್ರದಲ್ಲಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ನಮ್ಮ ಲೋಗೋ, ನಮ್ಮ ಕನ್ನಡ ಸಂಘದ ಲೋಗೋ ಹಾಕಿದ್ದಾರೆ. ಹಾಗೆಯೇ ಈ ಶೆಲ್ಟರ್ ಕೂಡ ಇದೆ ಇಲ್ಲಿ. ಹಾಗೆಯೇ ದೊಡ್ಡದಾಗಿ ಫೀಲ್ಡ್ ಇದೆ. ಈ ಫೀಲ್ಡಲ್ಲಿನೇ ಈಗ ನಮ್ಮ ಪಿಕ್ನಿಕ್ ನಡೀತಾ ಇರೋದು. ಸೊ ಇಲ್ಲಿ ಎಲ್ಲ ಏಜ್ ಅವರಿಗೂ ಡಿಫ್ರೆಂಟಾಗಿ ಇಲ್ಲಿ ಒಂದೊಂದು ಗೇಮ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಅದಕ್ಕೆ ಸರಿಯಾಗಿ ಎಲ್ಲರೂ ಮಕ್ಕಳನ್ನ ಒಂದು ಕಡೆ ಕರ್ಕೊಂಡೋಗಿದ್ದಾರೆ. ಅಂದರೆ ಬಿಲೋ 5 ಮಕ್ಕಳನ್ನ ಒಂದು ಕಡೆ ಕರ್ಕೊಂಡೋಗಿದ್ದಾರೆ, ಸ್ವಲ್ಪ ಎಬೋವ್ 5 ಇರೋಂಥ ಮಕ್ಕಳು, ಟೀನೇಜರ್ಸ್ನ ಒಂದು ಕಡೆ ಕರ್ಕೊಂಡೋಗಿದ್ದಾರೆ, ಗಂಡು ಮಕ್ಕಳನ್ನೆಲ್ಲ ಒಂದು ಕಡೆ ಕರ್ಕೊಂಡೋಗಿದ್ದಾರೆ, ಹೆಣ್ಮಕ್ಳನ್ನೆಲ್ಲ ಒಂದು ಕಡೆ. ಅಂದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಡಿಫ್ರೆಂಟ್ ಆಗಿರೋಂಥ ಗೇಮ್ನ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಯಾವ ಥರ ಇಲ್ಲಿ ಆಡ್ತಾ ಇದ್ದಾರೆ ಅಂತ.
ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ಆ್ಯಕ್ಚುಲಿ 5 ಇಯರ್ಸ್ ಆ್ಯಂಡ್ ಅಬೋವ್ ಟೀನೇಜರ್ಸ್ನ ಇಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಇವರು ಅವ್ರ ಇನ್ಸ್ಟ್ರಕ್ಟರ್ಸು, ಇವರೇ ಇವ್ರನ್ನ ಟೇಕ್ ಕೇರ್ ಮಾಡ್ತಾರೆ. ಅದಾದಮೇಲೆ ಈ ಕಡೆಗೆ ಎಲ್ಲ ಗಂಡು ಮಕ್ಳ ಗ್ರೂಪು ಈ ಕಡೆಗೆ ಮಾಡಿದ್ದಾರೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಶೆಲ್ಟರ್ ಕಾಣಿಸ್ತಾ ಇದೆ ನಿಮಗೆ ದೊಡ್ಡದು. ಸೊ ಅದರೊಳಗಡೆ ಚಿಕ್ಕ ಮಕ್ಕಳಿಗೆ ಆಲ್ರೆಡಿ ಕೆಲವೊಂದು ಗೇಮ್ನ, I mean, ಅವರಿಗೆ ಎಂಗೇಜ್ ಮಾಡ್ತಾ ಇದ್ದಾರೆ. ಸೊ ಏನು ಎಂಗೇಜ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಇದು ಪುಟಾಣಿ ಮಕ್ಕಳ ಗ್ರೂಪು. ಇದು ಇವ್ರದ್ದೊಂದು, ಅಂದರೆ ಬಿಲೋ 5 ಇಯರ್ಸ್ ಇವ್ರದ್ದೊಂದು ಗ್ರೂಪ್ ಮಾಡಿದ್ದಾರೆ.
ಚಿಕ್ಕ ಮಕ್ಕಳಿಗೆ ಕಲರಿಂಗ್ ಅಂದರೆ ಅವ್ರಿಗೆ ಇಂಟ್ರೆಸ್ಟೇ ಕಲರಿಂಗ್. ಅವ್ರಿಗೆ ಈ ಥರ ಗೇಮ್ಸ್ ಅವೆಲ್ಲ ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ಅವರಿಗೆ ಯಾವ್ಯಾವ ಥರ ಇಷ್ಟ ಆಗುತ್ತೋ ಆ ಥರ ಡಿಫ್ರೆಂಟ್ ಆಗಿರೋಂಥ ಪೇಂಟಿಂಗ್ಸ್ನ ತೊಗೊಂಡು ಬಂದಿದ್ದಾರೆ, ಕಲರಿಂಗ್ ಶೀಟ್ಸ್ನ. ಅದಕ್ಕೆ ಈಗ ಅವರಿಗೆಲ್ಲರೂ ಕುತ್ಕೊಂಡು ಅಲ್ಲಿ ಕಲರ್ ಮಾಡ್ತಿರೋದನ್ನ ನೀವು ನೋಡಿದ್ರಿ. ಸೊ ಹಾಗೆಯೇ ಈಗ ಇಲ್ಲಿ ದೊಡ್ಡ ಮಕ್ಕಳಿಗೆ ಗೇಮ್ ಸ್ಟಾರ್ಟ್ ಆಗಿದೆ, ನೋಡ್ತಾ ಇರ್ಬೋದು. ಅವ್ರಿಗೂ ಕೂಡ ಎಂಗೇಜ್ ಮಾಡಿದ್ದಾರೆ. ಅವರಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಗೇಮ್ಸ್ನ ಹಾಕಿದ್ದಾರೆ. ಬಿಗ್ ಸರ್ಕಲ್ ಕೂಡ ಮಾಡಿದ್ದಾರೆ.
ನಾವು ಚಿಕ್ಕವರಿದ್ದಾಗ ಏನು ಆಟ ಆಡ್ತಿದ್ವಲ್ಲ, ಆ ಥರ ಗೇಮ್ಸ್ ಇವರಿಗೆಲ್ಲ ಹೊಸದು. ಅದಕ್ಕೋಸ್ಕರ ಆ ಗೇಮ್ಸ್ನ ಇವರಿಗೆ ನಮ್ಮ ಕರ್ನಾಟಕದ ಗೇಮ್ಸ್ಗಳನ್ನ ಇಂಟ್ರಡ್ಯೂಸ್ ಮಾಡಿಸಿದ್ವಿ. ಸೊ ಮಧ್ಯದಲ್ಲಿರೋಂಥ ಸ್ಟಿಕ್ಕನ್ನು ಅವ್ರು ಎತ್ಬಿಟ್ಟು ಓಡಬೇಕು, ಆ ಥರದ ಗೇಮು. ಸೊ ಅವರಿಗಿನ್ನೂ ಅಷ್ಟು ಅರ್ಥ ಇರಲಿಲ್ಲ, ಬಟ್ ಸ್ಟಿಲ್ ಎಂಜಾಯ್ ಮಾಡ್ತಾಯಿದ್ರು ಅವರು.
ಇವಾಗ ನಾನು ಹಿಂದೆ ಹೆಣ್ಮಕ್ಳಿಗೂ ಕೂಡ ಒಂದು ಗೇಮ್ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ಈಗ ಏನು ಗೇಮ್ ಆಡಿಸ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ, ಹೋಗಿ ಅವರಿಗೆ ಜಾಯಿನ್ ಆಗೋಣ.
ಇಲ್ಲಿ ಆ್ಯಕ್ಚುಲಿ ಹೆಣ್ಮಕ್ಳದ್ದು ಎರಡು ಟೀಮ್ ಮಾಡಿದರು. ಆ ಎರಡು ಟೀಮಲ್ಲಿ ಒಂದು ಟೀಮು ಸರ್ಕಲಾಗಿ ನಿಂತ್ಕೋಬೇಕು, ಇನ್ನೊಂದು ಟೀಮು ಒಳಗಡೆ ಬಂದು ಬಾಲಿನ ತಪ್ಪಿಸ್ಕೋಬೇಕು. ಸೊ ಸರ್ಕಲಲ್ಲಿರೋರು ಅವರಿಗೆ ಟಾರ್ಗೆಟ್ ಮಾಡಿ ಅದು ಮಂಡಿಯಿಂದ ಕೆಳಗಡೆ ಆ ಬಾಲಿಂದ ಹೊಡಿಬೇಕು. ಇದು ಗೇಮು. ಸೊ ಚೆನ್ನಾಗಿತ್ತು ಗೇಮು. ಆ್ಯಕ್ಚುಲಿ ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಅಂದರೆ ತುಂಬ ಚಿಕ್ಕವರಿದ್ದಾಗ ಈ ಥರ ಆಡ್ತಿದ್ದಿದ್ದಲ್ವ, ಹಾಗಾಗಿ ಇದು ಏನೋ ಒಂಥರ ಫ್ರೀಯಾಗಿ ಆಡಿ ಚೆನ್ನಾಗಿ ಅನ್ನಿಸ್ತು ಆಟ ಆಡಿದ್ದು. ಒಂದು ಗೇಮ್ ಇದಾಯಿತು. ನೆಕ್ಸ್ಟ್ ಗೇಮ್ ಮತ್ತೆ ಅವರು ಎಕ್ಸ್ಪ್ಲೇನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನೆಕ್ಸ್ಟ್ ಗೇಮು ಕೂಡ ತುಂಬ ಚೆನ್ನಾಗಿತ್ತು. ಇದು ಥರ ಒಂಥರ kho kho, but different kind of kho kho. ಇದು ಈ ಥರ ನಾನು ಯಾವಾಗೂ ಆಡಿಲ್ಲ, ಫಸ್ಟ್ ಟೈಮು. ಬಟ್ ಸ್ಟಿಲ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಅವ್ರು ಅಂದರೆ ನಿಂತ್ಕೊಂಡ್ಬಿಟ್ಟು ಒಬ್ಬರು ಒಳಗಡೆ, ಒಬ್ಬರು ಹೊರಗಡೆ ಈ ಥರ ಏನೋ ನಿಂತ್ಕೋಬೇಕು, ಅವರು ತಪ್ಪಿಸ್ಕೋಬೇಕು, ಇವ್ರು ಖೋ ಕೊಡಬೇಕು. ಈ ಥರ ಇದನ್ನು ಕೂಡ ಅದೇ ಎರಡು ಡಿಫ್ರೆಂಟ್ ಟೀಮ್ ಜೊತೆಗೆ ಆಡಿದ್ದು. ಸೊ ಇದು ಕೂಡ ಚೆನ್ನಾಗಿತ್ತು. ಓಡೋದು, ಆಡೋದು, ಈ ನೇಚರಲ್ಲಿ ಈ ಥರ ಒಂಥರ ಫುಲ್ ಫಿಸಿಕಲ್ ಎಕ್ಸಸೈಸು ಕೂಡ. ಅಂದರೆ ಇದು ಏಜ್ ಗ್ರೂಪ್ ಡಿಫ್ರೆನ್ಸ್ ಆ ಥರ ಏನಿರಲಿಲ್ಲ. ಸೊ ಎಲ್ಲರಿಗೂ ಫಿಸಿಕಲ್ ಎಕ್ಸಸೈಸ್ ಆಯಿತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಲೈವ್ಲಿಯಾಗಿ ಎಂಜಾಯ್ ಮಾಡಿದರು. ಸೊ ಇದು ಮಕ್ಕಳಿಗೆ ಹುಲಿದನ ಆಟ ಆಡ್ತಿದ್ವಲ್ಲ ನಾವು ಚಿಕ್ಕವರಿದ್ದಾಗ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ಫಸ್ಟಿಗೆ ಅವರು ಕೂಡ ಕನ್ಫ್ಯೂಷನ್ ಆಗಿದ್ದರು, ಬಟ್ ಸ್ಟಿಲ್ ಅರ್ಥ ಮಾಡಿಕೊಂಡು ಅವರು ಬೇಗನೆ ಅರ್ಥ ಮಾಡಿಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಕೂಡ ತುಂಬಾ ಎಂಜಾಯ್ ಮಾಡಿದರು ಮಕ್ಕಳು.
ಇಲ್ಲಿ ಆ್ಯಕ್ಚುಲಿ ಗಂಡು ಮಕ್ಕಳದ್ದು ಆಟ ಆಡಿಸ್ತಿದ್ದಾರೆ. ಇಲ್ಲಿ ಎರಡು ಟೀಮಾಗಿ ಮಾಡ್ಕೊಂಡಿದ್ದಾರೆ. ಇದೇನೋ ಖೋ ಖೋ ಥರನೇ, ಬಟ್ ಇದು ಸರ್ಕಲಲ್ಲಿ ನಿಂತ್ಕೊಂಡು ಒಬ್ರು ಒಳಗಿರ್ತಾರೆ, ಒಬ್ರು ಹೊರಗಿರ್ತಾರೆ, ಒಬ್ರು ಇನ್ ಆ್ಯಂಡ್ ಔಟ್ ಟರ್ನ್ ಆಗಿ ಅವ್ರನ್ನ ಕ್ಯಾಚ್ ಮಾಡಬೇಕು ಖೋ ಕೊಟ್ಕೊಂಡು, ಆ ಥರ ಗೇಮ್ ಇದು. ಸೊ ಎರಡು ಟೀಮ್ ಇದೆ ಇಲ್ಲಿ, ಎರಡು ಟೀಮಲ್ಲೂ ಆಟ ಆಡ್ತಾ ಇದ್ದಾರೆ. ಸೊ ಮಧ್ಯದಲ್ಲಿ ಅವ್ರು ಇನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ಯಾವ ಥರ ಆಡಬೇಕು ಅಂತ ಹೇಳಿ.
ಇಲ್ಲೂ ಕೂಡ ಎಲ್ಲ ಏಜ್ ಗ್ರೂಪ್ ಅವರು ಇದ್ದಾರೆ, ನೋಡ್ತಾ ಇರ್ಬೋದು ನೀವು.
ಹಾಯ್, ಸರ್ಕಲ್ ಎರಡು ಸರ್ಕಲ್ ಬೇರೆ ಮಾಡಿದ್ದಾರೆ. ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಒಳಗಡೆ ಎಂಟರ್ ಆಗಲಿಕ್ಕೆ ಇವರು. Hi hi, get ready. Yes, ಇಲ್ಲಿ ಇಬ್ರು ಆಲ್ರೆಡಿ ಒಳಗಡೆ ಇದ್ದಾರೆ. ಸಿ ಖೋ ಖೋ, ಎಸ್,
ನೋಡಿ, ಎಲ್ಲರಲ್ಲೂ ಅದೇ ಎನರ್ಜಿ ಇದೆ.
ಎಲ್ಲ ನಾವು ಚಿಕ್ಕವರಿದ್ದಾಗ ಆಡಿದ್ದು. ಸೊ ಎಲ್ಲ ನಮಗೆ ಚಾನ್ಸ್ ಸಿಗ್ತಿರಲ್ಲ. ಈಗೆಲ್ಲ ಒಂದು ದೊಡ್ಡ ಟೀಮ್ ಆಗಿರೋದ್ರಿಂದ ಆಟ ಆಡಿ ಇನ್ನೂ ಒಂಥರ ನಾವು ಮಕ್ಕಳಾಗಿದ್ದೀವಿ ಈಗ, ಮಕ್ಕಳಲ್ಲಿ ಮಕ್ಕಳಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ ಆಟ ಆಡ್ಲಿಕ್ಕೆ ಇದು. ಆ್ಯಕ್ಚುಲಿ ಕೆಲವೊಂದು ಗೇಮ್ ಆಡಿದ್ವಿ, ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಈ ಥರ ಎಲ್ಲ ಓಡೋದು ಆಟ ಆಡೋದು ಹೊರಗಡೆ ತುಂಬ ಚಿಕ್ಕವರಿದ್ದಾಗ ಮಾಡಿದ್ದು. ಸೊ ಆ ಬಾಲ್ಯನ ಮಿಸ್ ಮಾಡ್ಕೊತಾ ಇದ್ವಿ. ಆ ಬಾಲ್ಯನ ಮತ್ತೆ ಈಗ ಇಲ್ಲಿ ಅದು ಅಮೇರಿಕಾದಲ್ಲಿ ಕನ್ನಡ ಸಂಘದಿಂದ ನಾವು ಪಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಯೂಶ್ವಲಿ ನನಗೆ ಸ್ವಲ್ಪ ರನ್ನಿಂಗು, ಔಟ್ಡೋರ್ ಗೇಮ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅದು ನನಗೆ ಒಂದು ಟೀಮ್ ಆಗಲಿ ಆ ಥರ ಯಾವುದು ಇಷ್ಟು ದಿವಸ ಸಿಕ್ಕಿರಲಿಲ್ಲ. ಸೊ ಇದು ಪಿಕ್ನಿಕ್ ಮಾಡಿರೋದ್ರಿಂದನೇ ಇದೆಲ್ಲ ಸಾಧ್ಯ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಬಾಲ್ಯ ಮತ್ತೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಅಂದರೆ ಈಗ ಇಷ್ಟು ದಿವಸ ಏನಾಗ್ತಿತ್ತು ಅಂದರೆ ಎಲ್ಲೇ ಹೋಗಲಿ ಒಂದ ಮಗುನ ನಾನು ನೋಡ್ಕೋಬೇಕಿತ್ತು ಶಿವಾನಿನ, ಇಲ್ಲ ಅಂತಂದರೆ ನನ್ನ ಹಸ್ಬೆಂಡ್ ನೋಡ್ಕೋಬೇಕಿತ್ತು, ಯಾರಾದರೂ ಒಬ್ಬರು ಪಾರ್ಟಿಸಿಪೇಟ್ ಮಾಡ್ಬೋದಿತ್ತು. ಬಟ್ ಇಲ್ಲಿ ಬಂದಮೇಲೆ ಎಲ್ಲ ಕಡೆ ಎಲ್ಲರನ್ನೂ ಅವ್ರವ್ರ ಎಂಗೇಜ್ ಮಾಡ್ತಾ ಇರೋದ್ರಿಂದ ನನಗೆ ನನ್ನ ಮಗಳನ್ನ ನೋಡಿಕೊಂಡು ಅವಳ ಕಡೆಗೆ ಹೋಗಬೇಕು ಅನ್ನೋಂಥ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಆರಾಮಾಗಿ ಫ್ರೀ ಮೈಂಡಲ್ಲಿ ನಾನು ಏನು ಯೋಚನೆ ಮಾಡ್ದೇ ನನ್ನ ಕಂಪ್ಲೀಟ್ ನನ್ನ ಇಂಟ್ರೆಸ್ಟನ್ನು ನಾನು ನನ್ನ ಗೇಮಲ್ಲಿ ಕೊಡ್ಬೋದು ಅಂತಲೇ ಹೇಳ್ಬೋದು. ಸೊ ಅದು ಒಂದು ನನಗೆ ಇವತ್ತು ನನಗೆ ಸಿಕ್ಕಿದಂತಹ ಖುಷಿ. ಸೊ ಎಂಜಾಯ್ ಮಾಡ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ಗೇಮ್ ಇದೆ, ನೋಡೋಣ ಯಾವ ಗೇಮ್ ಅಂತ ಆಟ ಆಡೋಣ ಬನ್ನಿ.
ಈ ಗೇಮಲ್ಲಿ ಆ್ಯಕ್ಚುಲಿ ನಾವು ಅಂದರೆ ಟೀಮ್ ಡಿಫ್ರೆನ್ಸ್ ಇಲ್ಲ, ಎಲ್ಲರೂ ಒಟ್ಟಿಗೆ ಸರ್ಕಲಾಗಿ ಕುತ್ಕೋಬೇಕು. ಕುತ್ಕೊಂಡ್ಬಿಟ್ಟು ಒಬ್ಬರನ್ನ ಪಿಕ್ ಮಾಡಿ ಅವ್ರನ್ನ ಆ ಕಡೆ ತಿರುಗಿ ನಿಂತ್ಕೋಬೇಕು. ಇದರಲ್ಲಿ ಒಂದು ಸರ್ಕಲಲ್ಲಿ ಯಾರು ಗೇಮ್ ಚೇಂಜರ್ ಅಂತ ಹೇಳಿ ಒಬ್ಬರನ್ನ ಚೂಸ್ ಮಾಡಿರ್ತೀವಿ. ಅವರು ಯಾರು ಗೇಮ್ ಚೇಂಜರ್ ಅಂತೇಳಿ ನಾವು ಫೈಂಡ್ ಔಟ್ ಅವ್ರು ಬಂದುಬಿಟ್ಟು ಫೈಂಡ್ ಔಟ್ ಮಾಡಬೇಕು. ಅದೇ ಗೇಮು. ಅದು ತುಂಬ ಚೆನ್ನಾಗಿತ್ತು, ಒಂಥರ ಮೈಂಡ್ ಗೇಮ್ ಅದು. ಅದು ಕೂಡ ತುಂಬ ಚೆನ್ನಾಗಿತ್ತು.
ಆ್ಯಕ್ಚುಲಿ ಊಟ ಮಧ್ಯಾಹ್ನ ಅಂತ ಹೇಳಿದ್ರು. ಸೊ ಊಟ ಬಂದಿದೆ, ಎಲ್ಲ ಗೇಮ್ಸು ಮುಗ್ದಿದೆ, ನೋಡ್ತಾ ಇರ್ಬೋದು. ಈಗ ಪಾರ್ಕ್ ಫುಲ್ ಖಾಲಿ ಆಗಿದೆ, ಎಲ್ಲರೂ ಊಟಕ್ಕೆ ನಿಂತಿದ್ದಾರೆ. ಊಟ ಕೂಡ ಘಮ್ ಅಂತ ಇದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಆಲ್ರೆಡಿ ಲೈನಲ್ಲಿ ಇಲ್ಲಿ ನೋಡಿ ಈ ಶೆಲ್ಟರಲ್ಲೇ ಎಲ್ಲ ಊಟ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಕ್ಯೂ ಅಲ್ಲಿ ನಿಂತಿದ್ದಾರೆ, ಊಟಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಊಟನೂ ಕೂಡ ವಾಸನೆ ಬಂದು ಬಡೀತಾ ಇದೆ. ಸೊ ಊಟ ಹೇಗಿದೆ, ಯಾವ್ಯಾವ ಥರ ಏನೇನು ಅಡುಗೆ ಮಾಡಿಸಿದ್ದಾರೆ ಅಂತ ನೋಡೋಣ ಬನ್ನಿ.
ಇಲ್ಲಿ ಇದಕ್ಕೆ ಅವರು ಭರ್ಜರಿ ಭೋಜನ ಅಂತ ಬೇರೆ ಹೆಸರಿಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿಯೇ ಐಟಮ್ಗಳು ಕೂಡ ತುಂಬಾ ಇದ್ವು. ಅವೆಲ್ಲ ತೋರಿಸ್ತೀನಿ ನೋಡಿ. ನೋಡ್ತಾ ಇರ್ಬೋದು, ನೋಡಿದ್ರೇ ಒಂಥರ ಏನೋ ಹಬ್ಬದ ಊಟ, ಹಬ್ಬದ ಅಡುಗೆ ಒಂಥರ ಅನ್ನಿಸ್ತಾ ಇದೆ. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು. ಟೇಸ್ಟು ಕೂಡ ಹೆಸರಿಗೆ ಸರಿಯಾಗಿ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿದ್ವಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಊಟನ ತುಂಬ ಭರ್ಜರಿಯಾಗೇ ಮಾಡಿದರು ಅಂತಲೇ ಹೇಳ್ಬೋದು. ಜೊತೆಗೆ ಮಕ್ಳಿಗೆ ಇಷ್ಟ ಆಗೋ ಥರ ಫೇಸ್ ಪೇಂಟಿಂಗ್ ಕೂಡ ಇಟ್ಟಿದ್ರು. ಅದರಲ್ಲಿ ನನ್ನ ಮಗಳು ಫಸ್ಟಿಗೆ ಇಷ್ಟಪಡ್ತಾ ಇರಲಿಲ್ಲ, ಇವಾಗ ಅವಳಿಗೂ ಕೂಡ ಅವ್ರ ಫ್ರೆಂಡ್ಸ್ ಎಲ್ಲ ಹಾಕಿಸ್ಕೊಳ್ಳೋದು ನೋಡಿ ಅವಳು ಇಷ್ಟಪಟ್ಟು ಹಾಕಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ.
ಈಗ ಊಟ ಆಯಿತು. ಊಟ ಅಂತೂ ಸಕ್ಕತ್ತಾಗಿತ್ತು. ಭರ್ಜರಿ ಭೋಜನ ಅಂತ ಅವ್ರು ಆ್ಯಕ್ಚುಲಿ ಹೆಸರಿಟ್ಟಿದ್ರು, ಅದಕ್ಕೆ ಸರಿಯಾಗಿಯೇ ಊಟ ಇತ್ತು. ಹಾಗೇನೆ ಎಷ್ಟು ಅಂದರೆ ವೆರೈಟಿನೂ ಹಾಗೆ ಇತ್ತು, ಟೇಸ್ಟ್ ಕೂಡ ಸಕ್ಕತ್ತಾಗಿತ್ತು. ಎಷ್ಟು ಸಲ ಬೇಕಿದ್ರೂ ಹಾಕಿಸ್ಕೋಬೋದಿತ್ತು, first round, second round, third round ಅಂತ ಭರ್ಜರಿಯಾಗೆ ತಿಂದ್ವಿ ನಾವು ಕೂಡ. After a very long time ಕರ್ನಾಟಕದ ಊಟನ ಕರೆಕ್ಟ್ ಟೇಸ್ಟಲ್ಲಿ ಸವದಿದ್ದೀವಿ. ಸಕ್ಕತ್ತಾಗಿತ್ತು ಮಾತ್ರ ಊಟ. ಎಲ್ಲ ಊಟ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು, ಈಗ ಎಲ್ಲ ಒಂದು 4ರಿಂದ 5 ಗ್ರೂಪ್ ಮಾಡ್ಕೊಂಡಿದ್ದಾರೆ. ಎಲ್ಲ ಗ್ರೂಪಿಗೂ ಒಂದೊಂದು ನದಿಗಳ ಹೆಸರಿಟ್ಟಿದ್ದಾರೆ. ಸೊ ಅಲ್ಲಿ ಒಂದೊಂದು ಗೇಮನ್ನು ಅವರು ಆರ್ಗನೈಸ್ ಮಾಡಿದ್ದಾರೆ. ಇದು ಫಿಸಿಕಲ್ ಗೇಮ್ ಅಲ್ಲ, ಮೆಂಟಲ್ ಗೇಮು. ಸೊ ಅದ್ರ ಪ್ರಕಾರ ಎಲ್ಲ ಈಗ ಒಂದೊಂದು ಟೇಬಲಿಗೆ ಹೋಗಿ ಒಂದೊಂದು ಮೂರು ಮೂರು ನಿಮಿಷ ಕೊಡ್ತಾರೆ. ಅದ್ರ ಸರಿಯಾಗಿ ಅವ್ರು ಏನೋ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಯಾವ ಗೇಮ್ ಇದೆ ಅಂತ ಹೇಳಿ. ಸೊ ಅದ್ರ ಪ್ರಕಾರ ನಾವು ಆಡ್ಕೊತ ಹೋಗಬೇಕು. ಸೊ ಹಾಗೆಯೇ ನಮಗೂ ಕೂಡ ನಮ್ಮದು ಎರಡನೇ ಟೀಮ್ ಆಗಿರೋದ್ರಿಂದ ನಾವು ಕೂಡ ಆಡ್ಕೊತ ಹೋಗ್ತಾ ಇದ್ದೀವಿ. ಒಂದೊಂದು ಟೇಬಲಲ್ಲಿ ಒಂದೊಂದಿದೆ. ಹಾಗೆಯೇ ಏನು ಆಟ ಇರುತ್ತೆ ಯಾವ್ಯಾವ ಟೇಬಲಲ್ಲಿ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ಹೋಗೋಣ. ಆ್ಯಕ್ಚುಲಿ ಇವಾಗ ಎಲ್ಲ ಟೀಮ್ ಕಡೆಗೂ ಹೋಗಿ 5 ಟೀಮ್ಸ್ ಇದ್ವು, 5 ಕಡೆಗೂ ನದಿಗಳ ಹೆಸರು ಕೊಟ್ಟಿದ್ರು. ಅಲ್ಲಿ ಕೆಲವೊಂದು ಗೇಮ್ಸ್ ಇಟ್ಟಿದ್ರು. ಗೇಮ್ಸ್ಗಳು ಮಾತ್ರ ತುಂಬಾ ಚೆನ್ನಾಗಿದ್ವು. ಕೆಲವೊಂದು ಕಡೆಗೆ ಒಗ್ಗಟ್ಟಿಂದಿತ್ತು, ಹಾಗೆಯೇ ಎಷ್ಟು ಡಿಸ್ಟ್ರಿಕ್ಟ್ಗಳಿದ್ದಾವೆ ಅಂತ ಹೇಳಿ ಒಂಥರ ಕರ್ನಾಟಕದ ಬಗ್ಗೆ ಕೆಲವೊಂದು ವಿಷಯಗಳು, ಹಾಗೆಯೇ ನಮ್ಮ ಕನ್ನಡದ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಗೇಮ್ಸ್ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು.
ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಫಿಸಿಕಲ್ ಗೇಮ್ಸ್ ಆಯಿತು, ಹಾಗೇನೆ ಊಟ ಆಯಿತು. ಊಟ ಆದಮೇಲೆ ಮತ್ತೆ ಮೆಂಟಲ್ ಗೇಮ್ ಆಯಿತು. ಅಂದರೆ ಏನು ಫಿಸಿಕಲ್ ಇಲ್ಲದೆ ಥರ ಮೆಂಟಲ್ ಗೇಮ್ ಆಯಿತು. ಅದಾದಮೇಲೆ ಮತ್ತೆ ಸಂಜೆ ಆಗಿದ್ಮೇಲೆ ಜುಂಬಾ ಕೂಡ ಆರ್ಗನೈಸ್ ಮಾಡಿದರು. ಈ ಜುಂಬಾಗೂ ಕೂಡ ಪ್ರತಿಯೊಬ್ಬರೂ ಪಾರ್ಟಿಸಿಪೇಟ್ ಮಾಡಿದರು. ಅಂದರೆ ನಾವು ಹಿಂಗೆ ಏಜ್ ಆಗಿದೆ ಹಂಗೆ ಹಿಂಗೆ ಏನಿಲ್ಲ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದರು. ಅಲ್ಲಿ ಸ್ಟೇಜ್ ಮೇಲೆ ಅಂದರೆ ಅದೇನು ಶೆಲ್ಟರ್ ಇತ್ತಲ್ಲ, ಅಲ್ಲಿ ಒಂದಿಬ್ಬರು ಕೆಲವೊಂದು ಸ್ಟೆಪ್ಸ್ಗಳನ್ನ ತೋರಿಸ್ತಾಯಿದ್ರು ಹಾಡಿಗೆ. ಅದಕ್ಕೆ ಸರಿಯಾಗಿ ಇಲ್ಲಿ ಕೆಳಗಡೆ ಇರೋರು ಕೂಡ ನಾವು ಫಾಲೋ ಮಾಡ್ತಿದ್ವಿ. ತುಂಬ ಚೆನ್ನಾಗಿತ್ತು. ಲಾಸ್ಟಿಗೆ ಮತ್ತೆ ಈವ್ನಿಂಗ್ ಮತ್ತೆ ಆ್ಯಕ್ಟಿವಿಟಿ ಬೇಸ್ಡಲ್ಲಿ ಮಾಡಿದ್ವಿ. ಒಂಥರ ಫಿಸಿಕಲ್ ಆ್ಯಕ್ಟಿವಿಟಿ ಆಯಿತು, ಚೆನ್ನಾಗಿ ಅನ್ನಿಸ್ತು.
ಆ್ಯಕ್ಚುಲಿ ಎಲ್ಲ ಚೆನ್ನಾಗಿತ್ತು ಗೇಮ್ಸು, ಎಲ್ಲದರಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಆ್ಯಕ್ಚುಲಿ ಈ ಥರ ಗೇಮ್ಸ್ಗಳನ್ನ ನಾವು ಆಗ ನಮ್ಮ ಸ್ಕೂಲ್ಗಳಲ್ಲಿ ಎಲ್ಲಿಗಾದರೂ ಕ್ಯಾಂಪ್ ಅಂತ ಕರ್ಕೊಂಡೋದಾಗ ಅಲ್ಲಿ ಈ ಥರ ಆರ್ಗನೈಸ್ ಮಾಡ್ತಿದ್ರು. ಮತ್ತು ನಾವು ನಮ್ಮ ಬಾಲ್ಯಕ್ಕೆ ಹೋಗಿ ನಾವಿಲ್ಲಿ ಗೇಮ್ ಆಡ್ದಂಗೆ ಆಯಿತು. ಸಖತ್ ಎಂಜಾಯ್ ಮಾಡಿದ್ವಿ ಬೆಳಗ್ಗೆಯಿಂದ. ಹಾಗೆಯೇ ಈಗ ಅದೆಲ್ಲ ಆದಮೇಲೆ ಇವಾಗ ಈವ್ನಿಂಗ್ ಆಗಿದೆ, ಟೀ ಕಾಫಿ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಟೀ ಕಾಫಿ ತಗೊಂಡು ಸ್ವಲ್ಪ ಸ್ನ್ಯಾಕ್ಸ್ ಇದೆ ಅಂತೆ, ನೋಡೋಣ ಏನೇನಿದೆ ಸ್ನ್ಯಾಕ್ಸು ಎಲ್ಲ.
ಆ್ಯಕ್ಚುಲಿ ಸ್ನ್ಯಾಕ್ಸಿಗೆ ನಾನೆಲ್ಲೋ ಟೀ ಕಾಫಿ ಮತ್ತು ಒಂದು ಬಿಸ್ಕೆಟ್ ಇಟ್ಟಿರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಎಲ್ಲ ಮಕ್ಕಳಿಗೂ ಕೂಡ ಇಷ್ಟ ಆಗೋ ಥರದ್ದು ಡಿಫ್ರೆಂಟ್ ಬಿಸ್ಕೆಟ್ಸು, ಜ್ಯೂಸು, ಸ್ನ್ಯಾಕ್ಸು ಎಲ್ಲ ಇಟ್ಟಿದ್ರು. ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಎರಡೆರಡು ಸತಿನೂ ಹಾಕಿಸ್ಕೊಂಡು ತೊಗೊಂಡ್ವಿ.
ಮುಗೀತು, ಟೀ ಆಯಿತು, ಕಾಫಿ ಆಯಿತು, ಸ್ನ್ಯಾಕ್ಸ್ ಆಯಿತು, ಊಟ ಆಯಿತು, ಆಟ ಆಯಿತು, ಮನೋರಂಜನೆ ಆಯಿತು, ಎಲ್ಲ ಇತ್ತು. ಆಲ್ಮೋಸ್ಟ್ ಒಂಥರ ಫುಲ್ ಎಂಜಾಯ್ಮೆಂಟ್ ಪ್ಯಾಕೇಜ್ ಇತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. Full whole day non stop enjoy ಮಾಡಿದ್ದೀವಿ ಇಲ್ಲಿ, ತುಂಬಾ ಚೆನ್ನಾಗಿತ್ತು. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾವು ಈ ಥರ ಒಂದು ಈವೆಂಟಲ್ಲಿ, ಅದು ಪಿಕ್ನಿಕಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು. ಅದು ಕನ್ನಡಿಗರು ಆಲ್ the ಎಲ್ಲ ಪಾರ್ಕಲ್ಲಿ ಕಂಪ್ಲೀಟಾಗಿ ಕನ್ನಡದವರೇ ಇದ್ದಿದ್ದು. ಸೊ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅಂದ್ಕೊಂಡಿರಲಿಲ್ಲ, ಭಾಳ ದಿವಸ ಆಯಿತು ಮನಸ್ಸು ಬಿಚ್ಚಿ ಕನ್ನಡ ಮಾತಾಡಿ ಭಾಳ ದಿನ ಆಗಿತ್ತು. ಸೊ ಇವತ್ತು ಅದನ್ನು ಪೂರೈಸಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಈವ್ನಿಂಗ್ 4:30 ಆಗಿದೆ. ಬೆಳಗ್ಗೆ 11:30ಗೆ ಸ್ಟಾರ್ಟ್ ಆಗಿದ್ದು 4:30 ಆಗಿದೆ. ಇಲ್ಲಿ ತನಕ ನಾನ್ ಸ್ಟಾಪ್ ಎಂಜಾಯ್ಮೆಂಟ್ ಸಿಕ್ಕಿದೆ ನಮಗೆ. ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಿದ್ದೀವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.